Hi friends, welcome to my channel. ಇವತ್ತು ಕಡಿಮೆ ಹಾಲಿನಿಂದ ತುಂಬ ದಪ್ಪವಾಗಿ ಒಂದು ಪರೋಟಕ್ಕಿಂತ ದಪ್ಪವಾಗಿರೋ ಬೆಣ್ಣೆ ಕೆನೆನ ಹೇಗೆ ತಯಾರಿ ಮಾಡೋದು ಅಂತ ನೋಡೋಣ. ಸೊ ಇದು ತುಂಬ ಸುಲಭ. ಒಂದು ಸ್ವಲ್ಪ ಸೀಕ್ರೆಟ್ ಟಿಪ್ಸ್ ಅನ್ನೋದಿದೆ, ನೀವು ಅದನ್ನು ಫಾಲೋ ಮಾಡಿದ್ದಾದರೆ ನೀವು ತುಂಬ ದಪ್ಪವಾಗಿರೋ ಕೆನೆನ ತಗೋಬೋದು. ಸೊ ನಾನು ನೋಡಿ, ಇದು ಹಾಫ್ ಲೀಟರ್ದು ಬಾಟಲ್ಲು. ಈ ಬಾಟ್ಲಲ್ಲಿ ಮತ್ತು ಇದು 250 ml, total 750 ml ಆಗುವಷ್ಟು ಹಾಲು ನಾನು ಈಗ ಕಾಯಿಸ್ತಾ ಇದ್ದೀನಿ, ಕಾಯಿಸ್ಕೋತೀನಿ. ನನಗೆ ಇದು ನೀವು ಪಾಕೆಟ್ ಹಾಲಿಂದ ಕೂಡ ಮಾಡ್ಕೋಬೋದು. ನನಗೆ ಇದು ಮನೆಯಿಂದನೇ ಹಾಲು ಕಳಿಸ್ತಾರೆ, ಇದು ಪ್ಯೂರ್ ಇರುತ್ತೆ. ಸೊ ಪಾಕೆಟ್ ಹಾಲ್ಗಿಂತ ಇದು ತುಂಬ ಚೆನ್ನಾಗಿರುತ್ತೆ ಹಾಲು. ನಾನು ಯಾವಾಗಲೂ ಅಷ್ಟೇ ಹಾಲು ಕಾಯಿಸಿದ ನಂತರ ಕೆನೆ ತೆಗೆದು ಬೆಣ್ಣೆ ಮಾಡ್ಕೋತೀನಿ. ಬೆಣ್ಣೆ ಸ್ವಲ್ಪ ಇಟ್ಕೊಂಡು ಹಾಗೆ ತುಪ್ಪನ ಮಾಡ್ಕೊತೀನಿ. ಇದು ಕೂಡ ನೋಡಿ, ನಿನ್ನೆ ಮಾಡಿರೋದು ಈ ತುಪ್ಪನ. ಸೊ ಇದು ತುಂಬ ಪ್ಯೂರ್ ಆಗಿರುತ್ತೆ ಆ್ಯಂಡ್ ನಮಗೆ ತುಂಬ ಸ್ಮೆಲ್ ಅಂತೂ ತುಂಬ ಸಖತ್ತಾಗಿ ಬರ್ತಾ ಇರುತ್ತೆ. ಸೊ ನೀವು ಮನೆಯಲ್ಲಿನೇ ಹೆಂಗೋ ಡೈಲಿ ಹಾಲು ತಂದೆ ತರ್ತೀರಲ್ವ, ಸೊ ಹಾಲನ್ನು ನೀವು ಕಾಯಿಸಿ ಹಾಗೆ ಕುಡಿಯೋಕ್ಕಿಂತ ಸ್ವಲ್ಪ ಕೆನೆ ತೆಗೆದು ನೀವು ಇಟ್ಕೊಂಡು ಬೆಣ್ಣೆ ಮಾಡಿಕೊಂಡ್ರೆ ಬೆಣ್ಣೆ ಕೂಡ ನಿಮಗೆ ಯೂಸ್ ಆಗುತ್ತೆ. ಏನಾದರೂ ಫ್ರೆಶ್ ಕ್ರೀಮ್ ಥರ ಯೂಸ್ ಮಾಡ್ಕೋಬೋದು. ಮಕ್ಕಳಿಗೆ ಬಟರ್ ಬ್ರೆಡ್ ಎಲ್ಲನೂ ಮಾಡ್ತೀರಲ್ಲ, ಸೊ ಅವಾಗ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಬೆಣ್ಣೆ ದೋಸೆ ಮಾಡ್ಕೋಬೋದು. ಈ ರೀತಿಯಾಗಿ ಕೂಡ ನೀವು ಯೂಸ್ ಮಾಡ್ಕೋಬೋದು ಬೆಣ್ಣೆನ. ಹಾಗೆ ತುಪ್ಪನ ತಗೊಂಡ್ರೆ ಕೂಡ ತುಪ್ಪ ಡೈಲಿ ಒಂದು ಸ್ಪೂನ್ ಹಾಕ್ಕೊಂಡು ಲಂಚಲ್ಲಿ ತಿಂದರೆ ತುಂಬ ಹೆಲ್ತ್ಗೆ ಒಳ್ಳೆಯದಂತ ಹೇಳ್ಬೋದು. ನೋಡಿ, ಈ ರೀತಿ ಆಗಿರೋದು ಒಂದು ಸಣ್ಣ ಪಾತ್ರೆ ತಗೊಂಡಿದ್ದೀನಿ. ಅಂದರೆ ಇದು 1 ಲೀಟರ್ ಆಗುವಷ್ಟು ಹಾಲು ಇನ್ನೂ ಜಾಸ್ತಿನೇ ಹಿಡಿಸತ್ತೆ. ಸೊ ಈ ರೀತಿ ಆಗಿರೋ ಪಾತ್ರೆನ ತಗೊಳ್ಳಿ. ತಗೊಂಡು ನಾನು ಆಲ್ರೆಡಿ ಹಾಫ್ ಲೀಟರ್ ಹಾಲು ಹಾಕ್ಕೊಂಡಿದ್ದೀನಿ. ಈಗ ಇರೋ 250 ml ಕೂಡ ಹಾಲು ಇದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಾಕಾಯಿತು. ಈಗ ಇದನ್ನು ನಾವು ಗ್ಯಾಸ್ ಮೇಲೆ ಇಟ್ಟು ಕಾಯಿಸ್ಕೋಬೇಕು. ಹಾಗೆ ಒಂದೆರಡು ಟಿಪ್ಸ್ ಇದ್ದಾವೆ, ಅದು ಕೂಡ ಏನಂತ ಹೇಳ್ತೀನಿ. ನೋಡಿ, ಈ ರೀತಿಯಾಗಿ ಸ್ಟವ್ ಮೇಲೆ ಇದನ್ನು ಇಟ್ಕೊಂಡು ಈಗ ಸ್ಟವ್ನ ಹಚ್ಕೋಬೇಕಾಗತ್ತೆ.
ಸ್ಟಾರ್ಟಿಂಗಲ್ಲಿ ನೀವು ಸ್ಟವ್ ಫ್ಲೇಮ್ನ ಜಾಸ್ತಿ ಹಾಗೆ ಇಡಿ, ಮತ್ತು ಅದು ಉಕ್ಕಿ ಬರುತ್ತಲ್ವ, ಆ ಟೈಮಲ್ಲಿ ನೀವು ಫ್ಲೇಮ್ನ ಲೋ ಮಾಡಿಕೊಂಡ್ರೆ ಸಾಕಾಗತ್ತೆ. ಇನ್ನೊಂದು, ನಾವು ತುಂಬ ಹೈ ಫ್ಲೇಮಲ್ಲಿ ಇಟ್ಟಾಗ ನಾವು ಗ್ಯಾಸ್ ಮುಂದೆಯೇ ಸ್ಟವ್ ಮುಂದೆಯೇ ಇರಬೇಕಾಗತ್ತೆ. ಯಾಕಂದರೆ ಹಾಲು ಉಕ್ಕಿ ಬರುತ್ತಲ್ವ, ಸೊ ಹಾಗಾಗಿ ನಾವು ಇಲ್ಲೇ ಇದ್ದು ನೋಡ್ಕೋಬೇಕಾಗತ್ತೆ. ಈಗ ಸ್ವಲ್ಪ ಟೈಮು ಇದು ಬಿಸಿ ಆಗಲಿ. ನೋಡಿ, ಸೀಕ್ರೆಟ್ ಟಿಪ್ ಅಂತ ಹೇಳಿದ್ನಲ್ವ, ಇದು ತುಪ್ಪ. ಇದನ್ನು ಸೈಡಲ್ಲಿ ಈ ರೀತಿಯಾಗಿ ಹಚ್ಕೋಬೇಕು. ಏಕಂತಂದರೆ ಉಕ್ಕಿ ಹಾಲು ಫಾಸ್ಟಾಗಿ ಬರಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ಹಚ್ಕೊಳ್ಳಿ. ನೋಡಿ, ಹಾಲನ್ನ ಕಾಯಕ್ಕಿಟ್ಟಾದಮೇಲೆ ನಾವು ತುಪ್ಪನ ಸೈಡಲ್ಲಿ ಈ ರೀತಿಯಾಗಿ ಹಚ್ಕೊಳ್ಳೋದ್ರಿಂದ ಹಾಲು ನಾವು ಫುಲ್ ಫ್ಲೇಮಲ್ಲಿದ್ದಾಗ ಒಂದೇ ಸರಿ ಅದು ಉಕ್ಕಿ ಬರುತ್ತಲ್ವ, ಸೊ ಆ ರೀತಿ ಆಗಲ್ಲ, ಅಲ್ಲಿಗೆ ಬಂದು ಸ್ಲೋ ಆಗಿ ಸ್ಟಾಪ್ ಆಗುತ್ತೆ. ಸೊ ಹಾಗಾಗಿ ತುಪ್ಪನ ನಾನು ಆ ಥರ ಹಾಕ್ಕೊಂಡಿದ್ದೀನಿ. ನೋಡಿ, ಕೆನೆ ಸ್ವಲ್ಪ ಸ್ವಲ್ಪ ಕೂಡಿ ಬರ್ತಾ ಇದೆ. ಈಗಲೂ ನಾನು ಫ್ಲೇಮ್ ಬಂದು ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ, ನೋಡ್ಬೋದು. ಸೊ ಈಗ ಅದು ಉಕ್ಕಿ ಬರೋ ಟೈಮಲ್ಲಿ ನಾವು ಸಿಮ್ಮಲ್ಲಿ ಇಡಬೇಕಾಗತ್ತೆ. ನೋಡಿ, ಈಗ ಹಾಲು ಉಕ್ಕಿ ಒಂದು ಸ್ಲೋ ಆಗಿ ಮೇಲೆ ಬರ್ತಾ ಇದೆ. ಸೊ ಇವಾಗ ಇದನ್ನು ನಾವು ಸಿಮ್ಮಲ್ಲಿ ಇಡಬೇಕು. ಗ್ಯಾಸ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಆ ನಂತರ ಇದನ್ನು ನಾವು ಒಂದು 5 ಇಲ್ಲ 10 ಮಿನಿಟ್ಸು ಸಿಮ್ಮಲ್ಲಿನೇ ಕಾಯಲಿಕ್ಕೆ ಬಿಡಬೇಕು. ಸೊ ಆ ರೀತಿ ಬಿಟ್ಟಾಗ ಮಾತ್ರ ಕೆನೆ ಅನ್ನೋದು ಒಂದು ಸ್ವಲ್ಪ ದಪ್ಪವಾಗಿ ಕೂಡಿ ಬರುತ್ತೆ ಅಂತ ಹೇಳ್ಬೋದು. ನೀವು ಇವಾಗ ಬೇಕಂದರೆ ನೀವು ಬೇರೆ ಕಡೆ ಇದ್ರೂ ಹೋಗ್ಬೋದು. ಸೊ ಮತ್ತೆ ಒಂದು 5-10 ಮಿನಿಟ್ಸ್ ಆದಮೇಲೆ ನೀವು ಸ್ಟೌವ್ನ ಆಫ್ ಮಾಡಿಕೊಂಡು ಪ್ಲೇಟ್ ನಾನು ಮುಚ್ಚಿದ್ದೀನಲ್ಲ ಅರ್ಧಕ್ಕೆ, ಆ ರೀತಿಯಾಗಿ ಮುಚ್ಚಿಡಬೇಕಾಗತ್ತೆ. ಪ್ಲೇಟ್ನ ಈ ರೀತಿಯಾಗಿ ಮುಚ್ಚೋದ್ರಿಂದ ಬೇಗ ಬಿಸಿ ಆರುತ್ತೆ ಮತ್ತು ಕೆನೆ ಕೂಡ ತುಂಬ ಚೆನ್ನಾಗಿ ಕೂಡಿ ಬರುತ್ತೆ. ಆಮೇಲೆ ಇದನ್ನು ಹಾಲು ಬಿಸಿಯೆಲ್ಲ ತಣ್ಣಗೆ ಆದಮೇಲೆ ಇದನ್ನು ತಗೊಂಡೋಗಿ ನೀವು ಫ್ರಿಜ್ಜಲ್ಲಿ ಇಡಬೇಕು. ಫ್ರೀಝರಲ್ಲ, ಫ್ರಿಜ್ಜಲ್ಲಿ ಇಡಬೇಕು. ಸೊ ಫ್ರಿಜ್ಜಲ್ಲಿ ಇಟ್ಟರೆ ಇದು ಕೆನೆ ಸ್ವಲ್ಪ ದಪ್ಪವಾಗಿ ಮಂದವಾಗಿ ಕಟ್ಟತ್ತೆ. 1.5 ಅವರ್ ಆ ಥರ ನೀವು ಬಿಟ್ಬಿಟ್ಟು ಆಮೇಲೆ ತಗೊಂಡೋಗಿ ಫ್ರಿಜ್ಜಲ್ಲಿಟ್ಟರೆ ಚೆನ್ನಾಗಿ ದಪ್ಪವಾಗಿರೋ ಕೆನೆ ಕೂಡಿ ಬರುತ್ತೆ. ನಾನು ಫ್ರಿಜ್ಜಲ್ಲೇನು ಇಡಲಿಲ್ಲ, ನಾನು ಔಟ್ಸೈಡೇ ಇಟ್ಟಿದ್ದೆ. ಸೊ ನೀವು ಬೇಕಿದ್ದರೆ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ನೋಡಿ, ಈಗ ನಾನು ಕೆನೆ ತೆಗೆದು ತೋರಿಸ್ತೀನಿ. ಸೊ ಈ ರೀತಿ ಕೆನೆ ಬಂದಿದೆ. ಇದನ್ನು ಸ್ಲೋ ಆಗಿ ತಗೋಬೇಕಾಗತ್ತೆ. ನಿಧಾನಕ್ಕೆ ತಗೊಂಡು ಅದನ್ನು ಒಂದು ಬೌಲಲ್ಲಿ, ಇಲ್ಲ ನೀವು ಯಾವುದ್ರಲ್ಲಿ ಸ್ಟೋರ್ ಮಾಡ್ತಾಯಿದ್ದೀರೋ ಅದರಲ್ಲಿ ಸ್ಟೋರ್ ಮಾಡ್ಕೋಬೇಕು. ನಾನು ಬೌಲಲ್ಲಿನೇ ಸ್ಟೋರ್ ಮಾಡ್ತಾಯಿದ್ದೀನಿ. ಇದು ಬಂದು ನಾನು ಒಂದು 2 ಡೇಸಿಂದ ಸ್ಟೋರ್ ಮಾಡಿಟ್ಟಿರೋದು. ಇದು ಥರ್ಡ್ ಡೇದು. ಯಾಕಂತಂದರೆ ಮುಂಚೆ ಮಾಡಿರೋದನ್ನು ನಾನು ಆಲ್ರೆಡಿ ಕಾಯಿಸ್ಬಿಟ್ಟೆ. ನೋಡಿ ಎಷ್ಟು ದಪ್ಪನಾಗಿ ಬಂದಿದೆ. ನೀವು ಸೈಡ್ಸಲ್ಲೆಲ್ಲ ತಗೊಂಡು ಆನಂತರ ಈ ರೀತಿಯಾಗಿ ಒಂದು ಸ್ಪೂನಿಂದ ತಗೊಂಡ್ಬಿಡಿ. ಇಲ್ಲ ಅಂತಂದರೆ ಅದು ಮಿಡಲಲ್ಲಿ ಕಟ್ಟಾಗತ್ತೆ. ಸೊ ಹಾಗಾಗಿ ಕಟ್ಟಾಗದೆ ಬರಬೇಕಂದ್ರೆ ಈ ರೀತಿಯಾಗಿ ತಗೋಬೇಕು. ನೋಡಿ ಎಷ್ಟು ದಪ್ಪವಾಗಿರೋ ಕೆನೆ ಬಂದಿದೆ ಅಂತ. ಈ ಟಿಪ್ಸು ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ, ಯೂಸ್ ಆಗುತ್ತೆ. ಸೊ ನೀವು ಮನೆಯಲ್ಲಿನೇ ನೀವು ಆರಾಮಾಗಿ ಬೆಣ್ಣೆ, ತುಪ್ಪ ಎಲ್ಲನೂ ಕೂಡ ಮಾಡ್ಕೋಬೋದು. ಈ ರೀತಿಯಾಗಿ ಸ್ಟೋರ್ ಮಾಡಿಕೊಂಡು ಇಟ್ಕೊಂಡು ಇದನ್ನು ಕಾಯಿಸ್ಕೋಬೋದು. ಹೋಪ್ ಈ ವಿಡಿಯೋ ಯೂಸ್ಫುಲ್ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Audio Jungle.